ಭೀಮಬಾಯಿ ಮಹಿಳಾ ಸಂಘ ಹಾಗೂ ಭೀಮಬಾಯಿ ಜನಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮಮ್ಮ ರವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ವರ್ಷದ ಜಯಂತ್ಯೋತ್ಸವ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಭೀಮಬಾಯಿ ಜನಸೇವಾ ಟ್ರಸ್ಟ್ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಹಾಗೂ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವು ರವೀಂದ್ರ ಕಲಾಕ್ಷೇತ್ರ ನಯನ ಸಮಾರಂಭದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ನೆಲಮಂಗಲ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದ ಶ್ರೀನಿವಾಸ್, ದಲಿತರ ಧ್ವನಿ ಕವಿ ಸಾಹಿತಿ ಹನುಮಂತಯ್ಯ ಹಾಗೂ ಸಮುದಾಯದ ಸ್ವಾಮೀಜಿಗಳು ಮತ್ತು ಇತರೆ ಗಣ್ಯರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಭೀಮಪುತ್ರಿ ಸೇವಾರತ್ನ ರಾಜ್ಯಮಟ್ಟದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಘದ ವ್ಯವಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮಮ್ಮ ರವರು ಮತ್ತು ಪದಾಧಿಕಾರಿಗಳು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರು ಮಹಿಳಾ ಅಧ್ಯಕ್ಷರು ಮತ್ತು ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ ಶೋಷಿತರ ಮಹಿಳೆಯರ ಸಬಲೀಕರಣಕ್ಕಾಗಿ ಶ್ರಮಿಸಲಿ ಎಂದು ಶುಭ ಹಾರೈಸಿದರು.
ಇವತ್ತು ನೀನು ಇರ್ಬೇಕಾಗಿತ್ತು ಈ ನಮ್ಮ ನಯನ ಸಭಾಂಗಣದಲ್ಲಿ ನಮ್ಮ ಲಕ್ಷ್ಮಮ್ಮನವರ ಒಂದು ಈ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ವತಿಯಿಂದ ಈ ಜೂನಿಯರ್ ರಾಜ್ಕುಮಾರ್ ರಾಜ್ಕುಮಾರ್ ಧ್ವನಿಯಲ್ಲಿ ಹಾಡ್ತಿರೋದನ್ನ ನೀನು ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು. ನಮಸ್ಕಾರ, ಧನ್ಯವಾದಗಳು.
ಭೀಮ ಜ್ಯೋತಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಯುತ್ತಿದೆ. ಶ್ರೀಮತಿ ಡಾಕ್ಟರ್ ಲಕ್ಷ್ಮಮ್ಮ ಮೂಲತಃ ಸಮಾಜ ಸೇವೆಯಲ್ಲಿ ಜೀವನವನ್ನು ತೊಡಗಿಸಿಕೊಂಡು ಬಂದು ಈ ಇಂದು ಭೀಮಾ
ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ದಯಮಾಡಿ ನಾನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸಬೇಕು. ಯಾಕಂದ್ರೆ ನಾನು ಒಂದು ನನ್ನ ಕ್ಷೇತ್ರಕ್ಕೆ ಸ- ಮತ್ತೊಮ್ಮೆ ಈ ರಾಜ್ಯಕ್ಕೆ, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯದನ್ನ ಮಾಡಲಿ.
ನಮ್ಮೆಲ್ಲರಿಗೂ ವಚನಗಳನ್ನು ಹೇಳಿ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶ್ರೀನಿವಾಸರವರು, ಮಾನ್ಯ ಶಾಸಕರು, ನೆಲಮಂಗಲ ವಿಧಾನಸಭಾ ಕ್ಷೇತ್ರ.
ಇವರಿಗೆ ಭೀಮನ ನಡೆಯುತ್ತಿದೆ. ಬರ್ಲಿ ಜೋರಾದ ಚಪ್ಪಾಳೆ ಬಂಧುಗಳೇ. ನೋಡಿ, ಅವರು ಎಷ್ಟು ಉತ್ಸಾಹ ಭರಿತರಾಗಿ ಆ ದಾಪುಗಾಲಿನಲ್ಲೇ ಆಗಮಿಸಿ ಈ ಒಂದು
ಈಗ ಮುಂದುವರ್ಸೋಣ. ಮೊದಲಿಗೆ ಭರತನಾಟ್ಯ.
ಜನಸೇವಾ ಟ್ರಸ್ಟ್ ಇವರ ಒಂದು ಆಶ್ರಯದಲ್ಲಿ ವಿಭಿನ್ನ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಗೈದಿರುವಂತಹ ಮಹಾನ್ ಸಾಧಕರುಗಳನ್ನ ಗುರುತಿಸಿ ಅವರುಗಳಿಗೆ ಗೌರವ ಸಮರ್ಪಿಸುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳಾದಂತಹ ಸಿದ್ದರಾಜ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಮತ್ತೊಬ್ಬ ಸ್ವಾಮೀಜಿಗಳಾದಂಥ ಆರೂಢ ಭಾರತಿ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಮಾಜಿ ರಾಜ್ಯಸಭಾ ಸದಸ್ಯರು ಅಂಬೇಡ್ಕರ್ ಅವರ ಚಿಂತನೆಗಳನ್ನ, ಹೋರಾಟಗಳನ್ನ ಬಹಳ ಅರ್ಥಪೂರ್ಣವಾಗಿ ಹೃದಯಸ್ಪರ್ಶಿಯಾಗಿ ಸ್ವೀಕರಿಸಿ ಅದರ ಅವರು ಹಾಕಿದಂತಹ ನಡೆಯಲ್ಲಿ ನಡೀತಾ ಇರತಕ್ಕಂಥ ನನ್ನ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂಥ ಎಲ್ ಹನುಮಂತಯ್ಯನವರೇ, ವೇದಿಕೆ ಮೇಲಿರ್ತಕ್ಕಂಥ ಈ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ದಯಮಾಡಿ ನಾನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸಬೇಕು. ಯಾಕಂದ್ರೆ ನಾನು ಒಂದು ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಂದು ಮೀಟಿಂಗ್ ನಲ್ಲಿದ್ದೆ. ಇವತ್ತು ಈಗಲೂ ಸಹ ಮೀಟಿಂಗ್ ನಡೀತಾ ಇದೆ. ನಿಮ್ಮೆಲ್ಲರ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತೆ ಈ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತೆ ಅಧ್ಯಕ್ಷರು ಬಹಳ ಪ್ರಾಮಾಣಿಕವಾಗಿ ಭೀಮಾಬಾಯಿಯ ಹೆಸರಿನಲ್ಲಿ ಮಹಿಳೆಯರನ್ನ, ಶೋಷಿತ ಸಮಾಜದ ಹೆಣ್ಮಕ್ಳನ್ನ ಒಗ್ಗೂಡಿಸಿ ಅವರನ್ನ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಅವ್ರಿಗಿರ್ತಕ್ಕಂಥ ಬದ್ಧತೆಯನ್ನ ನಾನು ಕಣ್ಣಾರೆ ಹತ್ತಿರದಿಂದ ಗಮನಿಸಿದ್ರಿಂದ ಬಂದು ತಮಗೆಲ್ಲ ಒಂದು ಶುಭ ಹಾರೈಸಿ ಹೋಗ್ಬೇಕು ಅಂತ ಬಂದೆ. ನಾನು ಮಾತನಾಡ್ಬೇಕು, ನಿಮ್ ಜೊತೆ ಹೆಚ್ಚಿಗೆ ಕಾಲ ಕಳಿಬೇಕು ಅಂತದ್ದು ಇದ್ರೂ ಸಹ ಇವತ್ತು ನನಗೆ ಅನಿವಾರ್ಯ ವಿಧಿ ಇಲ್ಲ, ಆ ಸಭೆಗೆ ಹೋಗ್ಲೇಬೇಕಾಗಿದೆ. ನನ್ನ ಕ್ಷೇತ್ರದ ಮಹತ್ವದಾದಂತಹ ಎರಡು ಯೋಜನೆಗಳಿಗೆ ಸಂಬಂಧಪಟ್ಟಂತ ಸಭೆ. ಹಾಗಾಗಿ ದಯಮಾಡಿ ಯಾರು ಸಹ ಅನ್ಯತಾ ಭಾವಿಸಬಾರ್ದು. ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿಗೆ ಯಾರು ಭಾಜನ ಆಗಿದ್ದೀರಾ ಅವರೆಲ್ಲರಿಗೂ ನಾನು ಅಭಿನಂದಿಸುತ್ತಾ, ಈ ಸಂಘದ ಕಾರ್ಯಚಟುವಟಿಕೆಗಳು ಮತ್ತೊಮ್ಮೆ ಈ ರಾಜ್ಯಕ್ಕೆ, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯದನ್ನ ಮಾಡಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ. ಈ ಸಂಸ್ಥೆಯ ಜೊತೆ ನಾನು ಇರ್ತೀನಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಕೈಲಾದಂತ ಸಹಕಾರವನ್ನ ನಾನು ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೂ ಸಹ ಶುಭ ಹಾರೈಸ್ ಆಗ್ಲಿ ಅಂತ ಶುಭ ಹಾರೈಸಿ ನಿಮ್ಮೆಲ್ಲರಲ್ಲೂ ಕ್ಷಮೆ ಕೋರಿ ನಾನು ನನ್ನ ಮಾತನ್ನ ಮುಕ್ತಾಯ ಮಾಡಿ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೀನಿ. ನಮಸ್ಕಾರ.
ಇವತ್ತಿನ ಕಾರ್ಯಕ್ರಮ ಬಂದು ಅಂಬೇಡ್ಕರ್ ಜಯಂತಿ ಮೊದಲನೇದಾಗಿ ಸರ್. ಸುಮಾರು ಇಪ್ಪತ್ತು ವರ್ಷಕ್ಕಿಂತ ಇಪ್ಪತ್ತು ವರ್ಷಗಳಿಂದ ನಾವು ಸಂಘಟನೆಯಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಿ ಮತ್ತೀಗ ಭೀಮಾಬಾಯಿ ಮಹಿಳಾ ಸಂಘ ಅಂತೇಳಿ ನಾವು ಓಪನ್ ಮಾಡಿದ್ದೀವಿ. ಅದ್ರ ಮೂಲಕ ನಾವು ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ನಾಲ್ಕನೇ ವರ್ಷದ ವರ್ಷದ ವಾರ್ಷಿಕೋತ್ಸವ ಇವತ್ತು ಆಚರಣೆ ಮಾಡಿದ್ದೀವಿ. ಮತ್ತೆ ಭೀಮಾಬಾಯಿ ಜನಸೇವಾ ಟ್ರಸ್ಟ್ನ ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ನಮ್ಮ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಆಗಮಿಸಿ ದೀಪ ಬೆಳಗಿಸಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಮತ್ತೆ ಶ್ರೀನಿವಾಸ್ ಸರ್ ಬಂದು ಇದು ಸಿದ್ದರಾಜ ಮಹಾಸ್ವಾಮೀಜಿ ಸ್ವಾಮಿಗಳು ಸಹ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿವಸ ಎಲ್ರಿಗೂ ನಾವು ಸೀರೆ ವಿತರಣೆ, ಬಟ್ಟೆ ವಿತರಣೆ, ಮತ್ತೆ ಬುಕ್ಕು ವಿಸ್ತ ವಿತರಣೆ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ನಾಡಿನಲ್ಲಿ ಇದು ಸೇವೆ ಸಲ್ಲಿಸಿರ್ತಕ್ಕಂಥ ಸಾಧಕರನ್ನುಗಳ ಗುರುತಿಸಿ ನಾವು ಸನ್ಮಾನ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ ಅಂತ ಹೇಳಿ ಈ ಮೂಲಕ ಹೇಳ್ತೀವಿ ಸರ್. ಇಪ್ಪತ್ತು ವರ್ಷದಿಂದ ನಾನು ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ. ವಿಧವೆಯರಿಗೆಲ್ಲ ನಾನು ಅದು ವೃದ್ಧಾಪ್ಯ ವೃದ್ಧಾಪ್ಯ ವೇತನ ಮಾಡಿಕೊಟ್ಟಿದ್ದೀನಿ, ವಿಧವಾ ವೇತನ ಮಾಡಿಕೊಟ್ಟಿದ್ದೀನಿ, ಅಂಗವಿಕಲರ ವೇತನ ಮಾಡಿಕೊಟ್ಟಿದ್ದೀನಿ. ಅಲ್ಲಲ್ಲಿ ರಾಜ್ಯದಲ್ಲಿ ಸ್ತ್ರೀಶಕ್ತಿ ಸಂಘಗಳನ್ನ ಹುಟ್ಟಾಕ್ತಾ ಇದ್ದೀನಿ. ಅಲ್ಲಿ ಸ್ತ್ರೀಶಕ್ತಿ ಸಂಘಗಳನ್ನ ರಚನೆ ಮಾಡಿ ಅವ್ರಿಗೆ ಸಿಗ್ಬೇಕಾದಂಥ ಪಟ್ಟಣ ಪಂಚಾಯತಿ, ನಗರಸಭೆ, ಮಹಾನಗರ ಪಾಲಿಕೆ, ಪುರಸಭೆಗಳಲ್ಲಿ ಏನೇ ಸವಲತ್ತುಗಳಿದ್ರು ಅವ್ರಿಗೆಲ್ಲ ತಲುಪಿಸುವಂಥ ಕೆಲಸನ ಈ ದಿನ ಮಾಡ್ತಾ ಇದ್ದೀನಿ ಸರ್.
ಸನ್ಮಾನ್ಯ ಶ್ರೀ ಶ್ರೀನಿವಾಸರವರು ಮಾನ್ಯ ಶಾಸಕರು ನೆಲಮಂಗಲ ಸೇವಾ ಟ್ರಸ್ಟ್ ಇಂದ ಗೌರವ ಸನ್ಮಾನ ನಡೆಯುತ್ತಿದೆ.
ಅವತ್ತಿಂದಲೂ ನಾವು ಒಂದು ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿ ಅಂತ ಹೇಳ್ಬಿಟ್ಟು ಅವರ ಮಾರ್ಗದರ್ಶನದಲ್ಲಿ, ರಾಜ್ಯಾಧ್ಯಕ್ಷ ಮಾರ್ಗದರ್ಶನದಲ್ಲಿ ಅನೇಕ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೆ ನಾನು.
ಬರಲಿ ಜೋರಾದ ಚಪ್ಪಾಳೆ ಬಂದು ಆಗಮಿಸಿ ಈ ಒಂದು
ಹಂಗಾಗಿ ಅವ್ರ ಸ್ಫೂರ್ತಿಯಿಂದಲೇ ನಾವು ಇವತ್ತಿನ ದಿವಸ ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿ ವತಿಯಿಂದ ಎಲ್ಲ ರಾಜ್ಯದಲ್ಲಿ ಸಂಘಟನೆ ಮಾಡಿ ಇವತ್ತು ನನ್ನದೇ ಆದಂತ ಒಂದು ಸಂಘಟನೆಯನ್ನ ಹುಟ್ಟಿ ಹಾಕಿ ನಾಲ್ಕು ವರ್ಷಗಳಿಂದ ನಾನು ಈ ಸಂಘಟನೆಯಲ್ಲಿ ಸೇವೆ ಮಾಡ್ತಾ ಇದ್ದೀನಿ ಸರ್.
ಭೀಮಾಬಾಯಿ.
ರಾಜ್ಯದಲ್ಲಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್. ನಮ್ಮ ನೆಲಮಂಗಲ ಶಾಸಕರಾದ ಎಂ ಎಲ್ ಎ ಅವರು, ಎಲ್ ಹನುಮಂತಯ್ಯ ಅವರು, ರಾಜ್ಯಸಭಾ ಸದಸ್ಯರು, ಮತ್ತೆ ಸಿದ್ದರಾಜು ಮಹಾಸ್ವಾಮಿಗಳು ಪಾಲನಹಳ್ಳಿ ಅವ್ರಿಗೂ ಕೂಡ, ಮತ್ತೆ ಆರೂಢ ಭಾರತಿ ಸ್ವಾಮೀಜಿಗಳು ಕೂಡ, ಎಲ್ಲರೂ ಇನ್ನೂ ಅನೇಕ ಜನರು ಬಂದು ನಮ್ಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದ ಹೇಳ್ತೀನಿ ಸರ್. ಬರೀ ಶಾಖೆಗಳು ಉದ್ಘಾಟನೆ ಮಾಡಿದ್ರೆ ಸಾಲದು ಸರ್, ಸುಮ್ಮನೆ ಬೋರ್ಡ್ ಹಾಕ್ಬಿಟ್ಟು ಬರೋದಲ್ಲ ನಮ್ದು. ನಮ್ದೇ ಸಿದ್ಧಾಂತ ಬೇರೆ ಇದೆ. ಅಲ್ಲೆಲ್ಲ ಸ್ತ್ರೀಶಕ್ತಿಗಳು ಹದಿನೈದು ಜನ ಹತ್ತು ಜನ ಸೇರಿ ಒಂದೊಂದು ಸಂಘ ಮಾಡಿಸಿ ಅವ್ರಿಗೆ ಉತ್ತೇಜನ ಕೊಡ್ತಾ ಇದೀವಿ ಸರ್. ಎಲ್ಲ ಇವತ್ತಿನ ದಿವಸ ಅರವತ್ತು ಜನಕ್ಕೆ ನಾವು ಪ್ರಶಸ್ತಿ ಕೊಡ್ತಾ ಇದೀವಿ ಸರ್. ಭೀಮಾಬಾಯಿ ಮಹಿಳಾ ಸಂಘ, ಭೀಮಾಬಾಯಿ ಜನಸೇವಾ ಟ್ರಸ್ಟ್ ವತಿಯಿಂದ ಆ ಉದ್ಘಾಟನೆ ಪ್ರಯುಕ್ತ ಇವತ್ತು ಎಲ್ರಿಗೂ ಅರವತ್ತು ಜನ ಸಾಧಕರುಗಳಿಗೆ ನಾವು ಇದು ಇದು ಮಾಡ್ತೀವಿ, ಪ್ರಶಸ್ತಿ ಕೊಡ್ತಾ ಇದೀವಿ ಸರ್. ಲಕ್ಷ್ಮಮ್ಮ.
ಬ್ರದರ್ ತಮ್ಮನೇ ಆಗಬೇಕು. ಅವರು ಈ ಮಹಿಳಾ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ವತಿಯಿಂದ ಹಲವಾರು ಶಕ್ತಿಗಳನ್ನ, ಸಂಘಟನೆಗಳನ್ನ ಎಲ್ಲ ತುಂಬಿ ಮನಸ್ಸಲ್ಲಿ ಇಟ್ಕೊಂಡು ಹಲವು ಸೂರ್ಯ ದೀನ ದಲಿತರಿಗೆ, ಶೋಷಿತ ವರ್ಗದವರಿಗೆ, ಇವ್ರಿಗೆಲ್ಲರನ್ನು ಗುರುತಿಸಿ ಸಮಾಜದಲ್ಲಿ ಯಾರ್ಯಾರಿಗೆ ಏನು ಅನ್ಯಾಯ ಆಗಿದೆ, ಯಾರ್ಯಾರು ಅನ್ಯಾಯ ಆಗ್ತಾ ಇದ್ದಾರೆ, ಅನ್ಯಾಯಕ್ಕೆ ಯಾರು ಒಳಪಟ್ಟಿದ್ದಾರೆ ಅಂಥವ್ರು ಗುರುತಿಸಿ ಅವ್ರಿಗೆ ತನ್ನ ಸ್ವಂತ ಬಲದಲ್ಲಿ ಹೋರಾಟ ಮಾಡಿ ನ್ಯಾಯ ದೊರಕಿಸ್ಕೊಡುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನೂ ಮುಂದೆ ಅವರು ನ್ಯಾಯ ದೊರಕಿಸುವಂಥ ಕೆಲಸಗಳು ಮಾಡಿ ಮಾಡಲಿ ಅಂತ ಹೇಳಿ ನಾವು ದೇವರಲ್ಲಿ ಆಶಿಸ್ತೀವಿ.